ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳುಕೊಂಡ ಮೇಲೆ ಮತ್ತೆ ಸಿಗುವಳೇನೋ? ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. 9 ತಿಂಗಳು ಹೊಟ್ಯಾಗ ಬೆಳೆದು ಕಷ್ಟ ಕೊಟ್ಟಿಯಲ್ಲೋ. 9 ತಿಂಗಳು ಹೊಟ್ಯಾಗ ಬೆಳೆದು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ. ಜೀವ ಇಟ್ಟಿತ್ತು ನಿನ್ನ ಮ್ಯಾಗ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಪಡೆದ ತಾಯಿಯ ಕಳುಕೊಂಡ ಮೇಲೆ ಮತ್ತೆ ಸಿಗುವಳೇನೋ? ಅಮ್ಮ ಮರಳಿ ಬರುವಳೇನೋ, ಅಮ್ಮ ಮರಳಿ ಬರುವಳೇನೋ. ಕೂಲಿ ನಾಲಿ ಮಾಡಿ ಸಾಲೆ ಕಳಿಸಿದಳು ಜಾಣನಾಗಲಂತ. ಕೂಲಿ ನಾಲಿ ಮಾಡಿ ಸಾಲೆ ಕಳಿಸಿದಳು ಜಾಣನಾಗಲಂತ. ನಿನ್ನಗೊಂದು ಹೆಣ್ಣು ನೋಡಾಳೋ ನಿನ್ನ ಮದುವೆಗಂತ. ನಿನ್ನಗೊಂದು ಹೆಣ್ಣು ನೋಡಾಳೋ ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮುಪ್ಪಿನ ತಾಯಿ ಏನೇನ ಕನಸು ಕಟ್ಟಿಕೊಂಡು ಕುಂತಿತ್ತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಚಿಂತೆ ಒಳಗೆ ಇತ್ತ. ಮುಪ್ಪಿನ ತಾಯಿ ಏನೇನ ಕನಸು ಕಟ್ಟಿಕೊಂಡು ಕುಂತಿತ್ತ. ಕನಸು ಕನಸಾಗಿ ಉಳಿತ. ಮಗನಿಗಿಂತ ಹೆಚ್ಚಿನ ಪ್ರೀತಿ ಸೊಸೆಲಿ ಕಂಡಳಲ್ಲ. ಸೋತ ಶರೀರಕ್ಕೆ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಸೋತ ಶರೀರಕ್ಕೆ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೋಳ ತಾಯಿಗಾಕಳಲ್ಲ.
ಉಂಡ ಬಿಟ್ಟಿರುವ ಎಂಜಲ ಕೂಳು ತಾಯಿಗಾಕಳಲ್ಲ. ಉಪವಸ ವನವಸ ಅಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ. ಉಪವಸ ವನವಸ ಅಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ. ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ. ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ತಾಯಿನ ದೂರಾಳೋ. ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ತಾಯಿನ ದೂರಾಳೋ. ಅವಮಾನ ನಮಗಂತ ಮನೆಯಿಂದ ಹೊರಗ್ಯಾಕಾಳೋ. ಅವಮಾನ ನಮಗಂತ ಮನೆಯಿಂದ ಹೊರಗ್ಯಾಕಾಳೋ. ಆ ಮಗನಿಗೆ ಹೇಳಿದರೆ ಜೀವಕ್ಕೆ ನೋವಂತ ಮಗನ ದೂರಾಳೋ. ತಾಯಿ ಮಗನ ದೂರಾಳು, ಆ ಜೀವಕ್ಕೆ ನೋವಂತ ಅಂದಾಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳುಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ನನ್ನ ಮಗನ ಚೆನ್ನಾಗಿ ಇಡು ಅಂತ ಮಾತಿನ ಬೇಡಾಳೋ. ತಾಯಿ ರೋಡಲ್ಲಿ ಸತ್ತಾಳು, ತಾಯಿ ರೋಡಲ್ಲಿ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳುಕೊಂಡ ಮೇಲೆ ಮತ್ತೆ ಸಿಗುವಳೇಳು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.